Indo Pak.
ನೋಡಿ, ಮೇಲೆ ಇರೋದೆಲ್ಲ ಕೆಳಗಡೆ ತಗೊಂಡು ಇದೆಲ್ಲ ಮಾನ ಮರ್ಯಾದೆ ಎಲ್ಲ ತೆಗಿತಕ್ಕೋತು. ಇಲ್ಲಿ ಹಾಕೊಳ್ಳೋದು ಉಚ್ಕೊಂಡು ಬಿದ್ದೋಯ್ತು. ಇವಾಗ ಅದೇ ಕೆಲಸ ಮಾಡೋದೀಗ ನಾನು. ಕಪಾಳ ಕೂಡ ಸಿಟ್ಟು ಬರ್ತಿದ್ದೆ ನನಗೆ. ನಾನು ಏನಂತೀನಿ ಅಂದ್ರೆ, ಸುಮ್ಮನೆ ನಿಮ್ಮ ಅಪ್ಪನ ಎರಡು ಕಾಲು ತೆಗೆದು ಸಂಜೆ ಮಾಡಿ ರೊಟ್ಟಿ, ನಿನ್ನೆ ಸಂಜೆ ಮಾಡಿ ಅನ್ನ. ಬರ್ರಿ ಎಲ್ಲರೂ ಊಟ ಮಾಡೋನು. ಊಟ ಮಾಡೋಣ. ನೆಕ್ಸ್ಟ್ ಈ ಕಾರ್ಯಕ್ರಮ ಉಸಿರು ಕಟ್ಕೊಂಡ್ಬಿಡುತ್ತೆ.
ಇಲ್ಲಿ ನೋಡ್ರಿ ಇಲ್ಲಿ.
ಪಕ್ಷಗಳು ಹಂಗೆ ಅವು ಅಲ್ಲೆಲ್ಲ ಓಡಾಡ. ಐಡಿಯಾ ಕೊಟ್ಟವ್ರು ಯಾರ ಬಗ್ಗೆ
ನೀವು.
ನೋಡ್ರಿ. ಇದು ಕೆಚ್ ಪೆನ್. ಇದು ಎಷ್ಟು ಗಲೀಜಿದೆ ಇವಾಗ ನೀವೇ ನೋಡ್ತಾ ಇದ್ದೀರಾ ನೋಡಿ, ಹಿಂಗೆ ಲಕ ಲಕ ಅನ್ನತ್ತೆ. ಬೆಂಗಳೂರು ಟೀ, ಉತ್ತರ ಕರ್ನಾಟಕ ಚಹಾ ರೆಡಿ ಆಗೈತಿ. ಇದು ಅಂತೂ ಇವಾಗಿನ ಮಟ್ಟಕ್ಕೆ ಅಮೃತ ಅಂತಾನೆ ಹೇಳ್ಬೋದು. ನೋಡ್ರಿ, ಈ ಕತ್ತಲ್ದಾಗ ಏನೋ ಒಂದು.
ನಮ್ಮ ಭೂಮಿ.
Hi friends, welcome to my channel. ಎಲ್ಲರೂ ಹೆಂಗದೀರಿ? ಆರಾಮಿದ್ರೆ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ಇನ್ನೂ ಹೊಸಬ್ರು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಹಿಂದಿನ ವಿಡಿಯೋ ಕೂಡ ನೋಡ್ಕೊಂಬನ್ನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬೆಳಗಿನ ನಾಷ್ಟಕ್ಕೆ ಏನು ಮಾಡಿದ್ದೆ ಅಂದರೆ, ಅವಲಕ್ಕಿ ಮತ್ತು ಉದ್ದಿನಬೇಳೆ ವಡ ಮಾಡಿದ್ದೆ. ಅವಲಕ್ಕಿ ಉದ್ದಿನಬೇಳೆ ವಡ ಏನು ಕಾಂಬಿನೇಷನ್ ಅಂತೀರಾ? ಏನಪ್ಪ ಅಂದರೆ, ನೈಟು ಇಡ್ಲಿ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಅಷ್ಟಕ್ಕೂ ಇಡ್ಲಿ ರವೆ ಕೂಡ ನಾನು ತೊಗೊಂಬರಕ್ಕೆ ಹೇಳಿದ್ದೆ. ಯಾವಾಗಲೂ ನಾನು ಅಕ್ಕಿ ನೆನೆಸೇ ಮಾಡೋದು, ಆದರೆ ನಾದ್ನಿ ತಿನ್ನಲ್ಲ ಅಕ್ಕಿ ನೆನೆಸಿರೋದಂತ ಇಡ್ಲಿ ರವೆ ತರಿಸಿದೆ. ಆಮೇಲೆ ಮತ್ತೆ ಅವ್ರಿಗೊಂದು ಫೋನ್ ಬಂತು, ನಾಳೆ ಬೆಳಗ್ಗೆ ಬನ್ನಿ ಅಂತ. ಅವರು 8-9 ಗಂಟೆಗೆಲ್ಲ ನಾಷ್ಟ ತಿನ್ನಲ್ಲ, ಏನಿದ್ರು ಒಂದು 10 ಗಂಟೆ 11 ಗಂಟೆಗೆ ನಾಷ್ಟ ಮಾಡ್ತಾರೆ. ಅಷ್ಟು ಬೇಗ ಇಡ್ಲಿ ಮಾಡಿದ್ರು ಅವ್ರು ತಿನ್ನೋದಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ, ಬೇಡ ಅಂದ್ಕೊಂಡು ನಾನು ಇಡ್ಲಿ ರವಾನ ನೆನೆಸ್ಲಿಲ್ಲ. ಉದ್ದಿನಬೇಳೆ ಫಸ್ಟೇ ನೆನೆಸಿದ್ದೆ, ಅದನ್ನ ವೇಸ್ಟ್ ಮಾಡೋದು ಬೇಡ ಅಂತ ಬೆಳಗ್ಗೆ ಉದ್ದಿನ ವಡ ಮಾಡಿದ್ದೆ. ಅದು ಚೆನ್ನಾಗಿದೆ ರೆಸಿಪಿ ಕೂಡ, ನಾನು ಅದನ್ನು ಹಾಕ್ತೀನಿ ನೋಡಿ ತುಳಜಾ ಅಡುಗೆ ಮನೆ ಚಾನಲಲ್ಲಿ. ತುಂಬ ಈಸಿಯಾಗಿ ಸೂಪರಾಗಿರುವಂಥ ಆ ಉದ್ದಿನ ವಡ ನಾನು ಬೇರೆ ಥರ ಮಾಡಿದ್ದೀನಿ. ಮಾಮೂಲಿ ಎಲ್ಲರೂ ಒಂಥರ ಮಾಡ್ತಾರೆ ಗೊತ್ತಲ್ವ, ನಾನು ಬೇರೆ ಥರನ ಮಾಡಿದ್ದೀನಿ. ತುಂಬ ಈಸಿಯಾಗಿ ಮಾಡುವಂಥದ್ದು, 5 ನಿಮಿಷದಲ್ಲಿ ರೆಡಿಯಾಗಿ ಹೋಗ್ಬಿಡುತ್ತೆ. ಅದರ ರೆಸಿಪಿ ಕೂಡ ನಾನು ಹಾಕ್ತೀನಿ ನೋಡಿ. ಅದಕ್ಕೆ ಅವ್ರು ತಿನ್ನಲ್ಲ ಅಂತ ಸುಮ್ಮನೆ ಸ್ವಲ್ಪ ಆದರೂ ತಿನ್ಕೊಂಡು ಹೋಗಲಿ ಅಂತ ಅವಲಕ್ಕಿ ಮತ್ತು ಆ ವಡ ಮಾಡಿದ್ದೆ. ಮತ್ತು ಇದು ಹಣ್ಣಿನ ಜ್ಯೂಸ್ ಮಾಡಿದ್ದೆ. ನನಗೆ ಹೆಸರುಗಳು ಬೇಗ ಬೇಗ ಮರ್ತೋಗ್ಬಿಡ್ತೀನಿ. ಇದು ಒಂಥರ ತುಂಬ ತಣ್ಣಗಿರುತ್ತೆ ಹಣ್ಣು, ಏನು ಹೇಳ್ತಾರೆ ಹಣ್ಣಿನ ಹೆಸರು? ಇದೇ ನಮ್ಮ ದೊಡ್ಡ ಪ್ರಾಬ್ಲಮ್ ಅಂದರೆ ಹೆಸ್ರುಗಳೇ ಮರ್ತೋಗ್ಬಿಡ್ತೀನಿ ನಾನು. ತಲೆ ಐತೋ ತಲೆಯಲ್ಲಿ ಕೆಟ್ಟೋರ ಆಲೂಗಡ್ಡೆ ಐತೋ ಗೊತ್ತಾಗ್ತಾ ಇಲ್ಲ ನನಗೆ. ಭಾಗ್ಯ, ಇದ್ರ ಹೆಸರೇನು?
ಕರ್ಬೂಜ.
ಕರ್ಬೂಜ, ಕರೆಕ್ಟಾ?
ಕರ್ಬೂಜ ಅಂತ ಇದು ನನಗೆ ನೆನಪಿಲ್ಲ. ಇದು ಜ್ಯೂಸ್ ಮಾಡಿದ್ವಿ ಬೆಳಗ್ಗೆ, ಅದನ್ನು ಕುಡ್ಕೊಂಡು ಹೋದರು. ತುಂಬ ತಂಪಿದು ಬೇಸಿಗೆ ದಿನಕ್ಕೆ, ತಂಪಂತ ಗೊತ್ತು, ಆದರೆ ಇದ್ರ ಹೆಸರೇ ಗೊತ್ತಿಲ್ಲ. ಆದರೆ ಸ್ವಲ್ಪ ಇದು ಕಲರ್ ಬಂದಿಲ್ಲ, ಇದು ಎಲ್ಲ ಕಲರ್ ಬರುತ್ತೆ, ಚೆನ್ನಾಗಿ ಹಣ್ಣಾಗಿಲ್ಲ ಇದು ಇನ್ನೂ. ಇಷ್ಟೆಲ್ಲ ಆಯಿತು ಬೆಳಗ್ಗೆ. ಆದರೆ ಯಾವುದು ಹೆಸರುಗಳು ನೆನಪಿರಲ್ಲ, ಏನು ಮಾಡಿರ್ತೇನಂತ ನೆನಪಿರಲ್ಲ. ತಲೆಯಲ್ಲಿ ದೇವ್ರು ಏನೋ ಹೇಳ್ತಾರಲ್ಲ, ತಲೆ ಕೊಟ್ಟ ತಲೆಯಲ್ಲಿ ಸ್ವಲ್ಪ ಮಸಾಲ ಹಾಕಿಲ್ಲ, ಗರಂ ಮಸಾಲ ಸ್ವಲ್ಪ ಸಾಂಬಾರು ಮಸಾಲ ಅದು ಇದು ಹಾಕ್ಬಿಟ್ಟು ಚೆನ್ನಾಗಿ ಇಟ್ಟಿದ್ರೆ ಎಲ್ಲ ನೆನಪಿರೋದೇನೋ. ಆ ತಲೆಯಲ್ಲಿ ಮಸಾಲಾನೇ ಇಲ್ಲ, ಇನ್ನೇನು ಮಾಡೋದು, ಸಾಂಬಾರು ಮಾಡ್ದಂಗೆ ಆಗುತ್ತೆ. ಮಸಾಲ ಉಪ್ಪು ಖಾರ ಹಾಕ್ತೆ ಸಾಂಬಾರು ಮಾಡ್ತಾರಲ್ಲ, ಆ ಥರ ನನ್ನ ತಲೆ. ಮುಗೀತು ಕತೆ ಅಷ್ಟೇ. ಇವಾಗ ಏನು ಮಾಡ್ತೀನಿ ಅಂತ ಗೊತ್ತಾ ನಿಮಗೆ? ನಂದು ಇದೇ ಕಾರ್ಯಕ್ರಮ, ಅದೇ ಹಾಡು ಅದೇ ರಾಗ, ಇದನ್ನೆಲ್ಲ ಮಾಡೋದೇ ಇವಾಗ. ನೋಡಿ, ಈ ಡಬ್ಬಿಗಳೆಲ್ಲ ತೊಳಿಬೇಕು. ಇದೆಲ್ಲ ಸ್ವಲ್ಪ ಜಿಡ್ಗಟ್ಟಿದೆ, ಎಣ್ಣೆ ಜಿಡ್ಡಾಗಿದೆ. ಅಲ್ಲಿರೋದು ಇದು ಎಲ್ಲ ತೊಳ್ಕೊಬೇಕು, ಇದು ಎಲ್ಲ ತೊಳಿಬೇಕು. ಸ್ವಲ್ಪ ಟೈಮ್ ತೊಗೋತೀನಿ ನಾನು, ಅಷ್ಟು ಬೇಗ ಬೇಗ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಹೆಂಗಂದರೆ ಉಸಿರು ಕಟ್ಕೊಂಡ್ಬಿಡುತ್ತೆ. ಅದಕ್ಕೆ ಇದನ್ನೆಲ್ಲ ಮತ್ತೆ ನಾನು ಕ್ಲೀನ್ ಮಾಡಿ ಮತ್ತೆ ಸಿಗ್ತೀನಿ. ನೋಡಿ, ಮೇಲೆ ಇರೋದೆಲ್ಲ ಕೆಳಗಡೆ ತಗೊಂಡು ಇದೆಲ್ಲ ಡಬ್ಬಿಗಳು ಇಷ್ಟು ತೊಳೆದಿಟ್ಟಿದ್ದೀನಿ. ಹುಣ್ಸೆಹಣ್ಣೆಲ್ಲ ಖಾಲಿ ಮಾಡಿ ಎಲ್ಲ ಡಬ್ಬಿ ತೊಳೆದಿದ್ದೀನಿ. ಇನ್ನು ಗ್ಯಾಸ್ ಕಟ್ಟೆ ಎಲ್ಲ ತೊಳ್ಕೊಬೇಕು. ಇದು ಅಂತೂ ಮಾನ ಮರ್ಯಾದೆ ಎಲ್ಲ ತೆಗಿತಾ ಇದೆ ಗೋಡೆ ನಂದು. ಅಲ್ಲಿ ಹಾಕಿದ್ದು ಅಲ್ಲೇ ಉಳ್ಕೋತು, ಇಲ್ಲಿ ಹಾಕೊಳ್ಳೋದು ಉಚ್ಕೊಂಡು ಬಿದ್ದೋಯ್ತು.
ಆ ಜಿಗಿಟಿನ ತೊಗೊಂಬರೋ ನಾ ಹೇಳೇನಿ ಇದನ್ನ ಮಾಡ್ಯಾಳ.
ಆ ಪಳಿಗಿಟ್ಟಿ ನೋಡ್ರಲ್ಲ ಹೆಂಗಾಗ್ಬಿಟ್ಟೈತಿ. ತಿಕ್ಕಿದ್ರು ಹೋಗಲ್ದು, ಒರ್ಸಿದ್ರು ಹೋಗಲ್ದು. ಮೊನ್ನೆ ಮಾಡಿದ್ನಲ್ಲ ಕೋಲ್ಗೇಟು ಅವತಾರ, ಅದನ್ನೇ ಮಾಡೋಣ ಅಂತ ಐಡಿಯಾದಲ್ಲಿ ಇದ್ದೀನಿ ಇವತ್ತು. ನೋಡೋಣ ಏನಾಗುತ್ತೆ ಅಂತ. ಕೋಲ್ಗೇಟ್ ವರ್ಕ್ ಆಗುತ್ತೆ ಎಲ್ಲ ಗೊತ್ತಿಲ್ಲ, ಆಗುತ್ತೆ ಅನ್ಕೋತೀನಿ. ಇದು ಹಾಗೆ ಆಗುತ್ತೆ, ಯಾಕಂದರೆ ಮೊನ್ನೆ ಗೋಡೆಯಲ್ಲಿ ಸೈಡಿಗಿರೋದೆಲ್ಲ ಹೋಯ್ತಲ್ಲ, ಇದು ಹೋಗುತ್ತೆ. ಇವಾಗ ಅದೇ ಕೆಲಸ ಮಾಡೋದೀಗ ನಾನು. ಇದೆಲ್ಲ ಆಯಿತು ನೋಡ್ರಿ, ಇಷ್ಟು ಬಾಂಡೆ ತೊಳೆದಿದ್ದಾಯಿತು, ಇವಿಷ್ಟು ಡಬ್ಬಿ ತೊಳ್ಕೊಂಡಿದ್ದಾಯಿತು. ಇದು ಮತ್ತೆ ಒಂದು ದಿವಸ ನೋಡ್ಕೊಳ್ಳೋಣ.
ನೋಡ್ರಿ ಇಲ್ಲಿ ಭಾಗ್ಯ ಏನು ಮಾಡಕತ್ತಾಳ ನೋಡ್ರಿ ಈಗ.
ಎಲ್ಲಿಂದ ಎಲ್ಲಿವರೆಗೂ ಏನೇನು ಇಟ್ಕೊಂಡು ಕೂತಾಳ ನೋಡ್ರಿ ಈಗ. ಎಲ್ಲಿದ್ದಾಳೆ ಭಾಗ್ಯ ನೋಡ್ರಿ ಇಲ್ಲಿ, ಹುಡುಕ್ರೇಕಿನ ಭಾಗ್ಯನ. ಭಾಗ್ಯಮ್ಮ ಆನ್ ಮಾಡತ್ತಿ.
ಆಟ ಆಡ್ಲತ್ತದ.
ಹಿಂಗೆ ಮಾತಾಡ್ತಾರೆ ನೋಡ್ರಿ, ಕಪಾಳ ಕೂಡ ಸಿಟ್ಟು ಬರ್ತೈತಿ ನನಗಲೇ. ಏನು ಮಾಡಾತಿ ಕರೆಕ್ಟಾಗಿ ಹೇಳು. ಗದ್ದ ಹೇರ್ತದ ಅದ್ರ ಮ್ಯಾಲದು.
ಇರ್ಲಿ.
ಏನು ಪ್ರಾಜೆಕ್ಟ್ ಇದು?
Model
ಏನೋ ಮಾಡಲ್ ಪ್ರಾಜೆಕ್ಟ್ ಅತ್ರಿ. Night day model project, day night model project ಅತ್ತಿದು.
day and night
Model project ಏನೋ ಮಾಡ್ತವ್ರೆ ಮೇಡಮ್, ಮಾಡ್ಕೊಳ್ಳಿ. ನಮ್ಮ ರೆಡಿ ಆದಮೇಲೆ ತೋರಿಸ್ತಾಳತ್ರಿ ಭಾಗ್ಯ.
ready ಆದ್ಮೇಲೆ ತೋರಿಸ್ತೀನಿ.
ಅಲ್ಲಿವರೆಗೂ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಳ್ಳೋಣ. ಇಲ್ಲಿ ಬಣ್ಣ ಸುಣ್ಣ ಅದು ಎಲ್ಲ ಇಟ್ಕೊಂಡು ಕೂತಾಳೆ. ಇಲ್ಲಿ ರಟ್ಟು ರಬಡಿ ಹಾಕೊಂಡು ಕೂತಾಳೆ. ಇಲ್ಲಿ ಭಾಗ್ಯ ಬೀಗ್ಯ ಕೂತಾಳ. ಇಲ್ಲಿ ಚೂರು ಪಾರು ಹಾಕಿಬಿಟ್ಟಾರ. ಇಲ್ಲಿ ಕೂತು ಇವಾಗ ಮಾಡ್ತಾಳೆ ನೋಡ್ರಿ, ಎಲ್ಲ ಗುಡ್ಡೆ ಹಾಕೊಂಡು. ಈಗ ಆ ಪಾದರಕ್ಷೆಗಳು ಏನು ನಿಮ್ಮ ಮನೆ ಇದನ್ನ ಎತ್ತಿ ಸೈಡಿಗೆ ಎಸೀರಿ. ನಾನು ಏನು ಅಂತೀನಿ ಅಂದ್ರೆ, ಸುಮ್ಮನೆ ನಿಮ್ಮ ಅಪ್ಪನ ಎರಡು ಕಾಲು ತೆಗೆದ್ಬಿಡು, ಚಪ್ಪಲಿನೇ ಇರಲ್ಲ ಎಲ್ಲಿ ಎಲ್ಲಿ ನೋಡು ಅಲ್ಲೆಲ್ಲೇ ಬಿಟ್ಬಿಡ್ತಾರ ಅವರು. ನೋಡಪ್ಪನ ಮೇಲೆ ಎಷ್ಟು ಪ್ರೀತಿ. ಹಾ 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 ಹಾ. ಹ್ಞೂ ಅಲ್ಲಿಲ್ಲ, ಹ್ಞೂ ಅಲ್ಲಿಲ್ಲ. ದುರ್ಗವ ದ್ಯಾಮವ್ವ ಹಣಮವ ಲಗಮವ ಸರಿ ಮಾಡಿ ಎಲ್ಲಾನು. ನೋಡ್ರಿ ಭಾಗ್ಯ ಏನೇನೋ ಮಾಡಕತ್ತ ತಲೆ ತಲೆ ಹೊಡ್ಕೊಂಡು. ಆಕೆ ಫಸ್ಟ್ ಟೈಮ್ ಇದು ಮಾಡ್ತಾ ಇರೋದು, ಇದೇ ಅಂತಲ್ಲ, ಪ್ರಾಜೆಕ್ಟ್ ಮಾಡ್ತಾ ಇರೋದೇ ಫಸ್ಟ್ ಟೈಮು, ಯಾವಾಗೂ ಮಾಡಿಲ್ಲ. ಏನಾದರೂ ಈ ಪ್ರಯತ್ನ ವೇಸ್ಟ್ ಆಗಬೇಕು ಭಾಗ್ಯ.
ಆಗಿಲ್ಲ.
ತಲೆಯಲ್ಲಿರೋ ಕೂದಲು ಒಂದೊಂದು ಎಣಸಿ ಎಣಸಿ ತೆಗಿತೀನಿ.
ಓಕೆ, ನನಗೂ ಗೊತ್ತಾಗುತ್ತೆ ನನ್ನ ತಲೆಯಲ್ಲಿ ಎಷ್ಟು ಕೂದಲಿದೆ ಅಂತ.
ನೋಡಿದ್ರ ಹೆಂಗಿದೆ ಭಾಗ್ಯನ ಐಡಿಯಾ. ಕಿತ್ತಿದ ಮೇಲೆ ಎಣಸಿ ಏನು ಮಾಡ್ತೀನಿ ನೀನು? ಎಷ್ಟಿದ್ದು ಅಂತ ಗೊತ್ತಾದರೆ ಏನೂ ಮಾಡೋಕ್ಕಾಗಲ್ಲ.
ನಾನು ವಿಗ್ ಹಾಕೋತೀನಿ.
ವಿಗ್ ಹಾಕೊಂತೀಯ? ಹಾಂ, ಸ್ಟೈಲ್ ಸ್ಟೈಲ್ ಮಾಡೋದು ಅವಾಗ. ಇವಾಗ ಅಷ್ಟು ಸ್ಟೈಲ್ ಮಾಡೋಕ್ಕಾಗಲ್ಲ ಅಲ್ಲ. ಹಾಂ ಹಾಂ, ಸೂಪರ್ ಮ್ಯಾನ್.
ನೀವೇ
ನಮ್ಮ ಹತ್ರ ದುಡ್ಡಿಲ್ಲ ಅಮ್ಮ ವಿಗ್ ಕೊಡ್ಸೋಕ್ಕೆ.
ಅದಕ್ಕೆ ಕೂದಲು ಕಿತ್ತಾಕ್ಬಿಡಿ.
ನೀವು ಬೋಡಿ ತಲೆ ಇಟ್ಕೊಂಡು ಹಂಗೆ ಓಡಾಡಿ. ನೋಡ್ರಿ ಇಲ್ಲಿ ಒಂದು ಸ್ವಲ್ಪ ಬಟ್ಟೆ ಹೊಲಿಯಾಕಿಟ್ಟಿನಿ, ಹಾಳು ಮೂಳು ಎಲ್ಲ ತುರ್ಕಿ ಮಿಷಿನ್ ಮೇಲೆ ಇಟ್ಟು.
ನೀ ಎಲ್ಲ ಮಿಕ್ಸ್ ಮಾಡಿ ಹೋದಮ್ಮ.
ಓಕೆ ಫ್ರೆಂಡ್ಸ್, ಆಮೇಲೆ ಬರ್ತೀನಿ ಆಮೇಲೆ ಬರ್ತೀನಿ. ಮಧ್ಯಾಹ್ನದ ಊಟ ರೆಡಿ ಆಗಿದೆ ನೋಡಿ ಫ್ರೆಂಡ್ಸ್. ಮಧ್ಯಾಹ್ನದ ಊಟ ಏನಂದ್ರೆ ನಿನ್ನೆ ಸಂಜೆ ಮಾಡಿ ರೊಟ್ಟಿ, ನಿನ್ನೆ ಸಂಜೆ ಮಾಡಿ ಅನ್ನ,
ಅನ್ನ ಸಖತ್ತಾಗಿರುತ್ತಲ್ಲಮ್ಮ, ತಣ್ಣಗಾಗಿರುತ್ತೆ,
ಇನ್ನ ಈಗ ಮಾಡಿರುವಂಥ ಶೇಂಗಾದ ಹಿಂಡಿ ಮತ್ತು ಮೊಸರು, ಮೆಣಸಿನ್ಕಾಯಿ, ಇದು ಮಜ್ಜಿಗೆ ಮೆಣಸಿನ್ಕಾಯಿ. ಈ ಅನ್ನ ನೋಡ್ರಿ ಭಾರಿ ಸ್ಪೆಷಲ್, ಭಾರಿ ಮಸ್ತ್, ಭಾರಿ ಆರೋಗ್ಯಕರವಾದ ಹಳೆ ಕಾಲದ ಅನ್ನ ಇದು.
ಅಳಸಲ್ಲ ಇದು.
ಇದು ಹಳಸಲ್ಲ, ಮಜ್ಜಿಗೆ ಹಾಕಿ ಮಾಡಿವಲ್ಲ, ನಾನು ನಿನ್ನೆ ವಿಡಿಯೋದಾಗ ಹೇಳಿರ್ತೀನಿ ನೋಡ್ರಿ. ಇದು ಮಜ್ಜಿಗೆ ಹಾಕಿ ಮಾಡಿರ್ತೀವಿ. ಈ ತರ ತಂಗೂರು ರೊಟ್ಟಿ ಸಂಗಟ ಶೇಂಗಾದ ಹಿಂಡಿ ಹಚ್ಕೊಂಡು ಈ ಅನ್ನ ತಿಂದ್ರ ಭಾರಿ ಮಸ್ತ್ ಇರ್ತದ, ಭಾರಿ ಟೇಸ್ಟ್ ಇರ್ತದ, ಆರೋಗ್ಯಕ್ಕೆ ಅಷ್ಟೇ ಒಳ್ಳೇದು. ಈ ತರ ಅನ್ನ ಹಚ್ಕೋಬೇಕ್ರಿ ರೊಟ್ಟಿ ಸಂಗಟ. ಈ ತರ
ನಮ್ಮ ಮಾಯಿ ಹೇಳ್ತಿದ್ಲಲ್ಲಮ್ಮ, ತಣ್ಣಗಾದ್ಮೇಲೆ ರೊಟ್ಟಿ ಸಂಗಟ ಹಚ್ಕೊಂತಿಲ್ಲ ಚಂದ ಇರ್ತದಂತ.
ತಂಗಡ್ ರೊಟ್ಟಿ ಸಂಗಟ ಚಲೋ ಇದನ್ನ ರೊಟ್ಟಿ ಮೆತ್ತಗವ. ಈ ತರ ರೊಟ್ಟಿಗೆ ಅನ್ನ ಹಚ್ಕೊಂಡ್ಬಿಟ್ಟು ಅದಕ್ಕ ಹಿಂಗ ಶೇಂಗಾದ ಹಿಂಡಿ ಹಚ್ಕೊಂಡ್ಬಿಟ್ಟು
ಹಿಂದಿನ ಕಾಲದ ಊಟ ಅಲ್ಲಮ್ಮ.
ಎಷ್ಟು ರುಚಿ ಆಗ್ತದೆ ಗೊತ್ತನ್ರಿ ಇದು ಊಟ. ಭಾರಿ ಅಂದ್ರೆ ಭಾರಿ ಮಸ್ತ್ ಅದ. ಅದಕ್ಕೆ ಬಾನ ಅಂತಾರ ನೋಡ್ರಿ, ಹೆಂಗೆ ಗಟ್ಟಿ ಆಗೈತಿ. ಆದ್ರ ಗಟ್ಟಿ ಆಗಿರ್ತದ, ಬೆಣ್ಣೆ ಹಂಗ ಮೆತ್ತಗಿರ್ತದ. ಇದು ಸೊಸೈಟಿ ಅಕ್ಕಿ ಒಳಗೆ ಮಾಡಬೇಕು, ರಾಸನ್ ಅಕ್ಕಿ ಬರ್ತದಲ್ಲ ಅದ್ರೊಳಗೆ ಮಾಡಬೇಕು. ಈ ಸೋನಾ ಮಸೂರಿ ಅಕ್ಕಿ ಆ ಅಕ್ಕಿಯಲ್ಲೆಲ್ಲ ಮಾಡಬಾರ್ದು, ರುಚಿ ಬರಲ್ಲ. ಅದೇ ಅಕ್ಕಿಯಲ್ಲಿ ಮಾಡಿದ್ರೇನೆ ಇದನ್ನ ರುಚಿ. ಏನಾದ್ರ ಮೊಸರ ಮಜ್ಜಿಗೆ ಉಳಿದ್ರ ಈ ರೀತಿ ಅನ್ನ ಮಾಡ್ಕೊರಿ, ಭಾರಿ ಮಸ್ತ್ ಇರ್ತದ.
ನೀವು ಎಷ್ಟು ದಿನ ಬೇಕಂದ್ರೆ ಇಟ್ಕೊಂಡು ತಿನ್ಬೋದಲ್ಲಮ್ಮ.
2-3 ದಿನ ಆರಾಮಾಗಿ ಇಟ್ಕೊಂಡು ತಿನ್ಬೋದು ಇದನ್ನ.
ನಾಲ್ಕನೇ ದಿನಕ್ಕ
ಮತ್ತೆ ಇವು ಸೂಪರ್.
ನಾವು ಅಂತೂ ತಿಂಗಳ ಗಂಟೆಗೆ ಇಟ್ಕೊಂಡು ತಿನ್ಬೋದಲ್ಲಮ್ಮ.
ಅವೇ ನಾವು ಮಾಡಿಟ್ರು ವರ್ಷಾನ್ಗಟ್ಲೆ ಬರ್ತಾವ ಮೆಣಸಿನ್ಕಾಯಿ. ಬೇಕಾದಾಗ ಎಣ್ಣೆ ಹಾಕೊಳ್ಳೋದು, ತಿನ್ನೋದು.
ಅಷ್ಟೇ. ಬ್ಯಾಚುಲರ್ಸ್ ಬಂದಿತ್ತಮ್ಮ.
ಬರ್ರಿ ಎಲ್ಲರೂ ಊಟ ಮಾಡೋನು. ಊಟ ಮಾಡೋದ್ಮೇಲೆ ಕರಿತಾಳ ಅಂದ್ಬಿಡ್ರಿ. ಅದ್ರ ಟೇಸ್ಟ್ ನೋಡಕ್ಕೆ ಅಷ್ಟೊಂದು ಆತ್ರ ನನಗೆ. ಅಂದ್ರೆ ತಿನ್ನೋದು ಭಾಳ ಖುಷಿ ನನಗೆ. ಇದು ಊಟ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ನನಗೆ.
ನೀನು
ಹಾಗಾಗಿ ಅವಸರ್ಲೆ ತಿಂದ್ಬಿಟ್ಟೆ. ಯಾರು ಬೇಜಾರು ಮಾಡ್ಕೋಬೇಡ್ರಿ, ಬರ್ರಿ ಊಟ ಮಾಡೋಣ ಎಲ್ಲರೂ. ನಿಮ್ಗೆ ಯಾರಿಗೆಲ್ಲ ಈ ಥರ ಊಟ ಇಷ್ಟ ಕಮೆಂಟ್ ಮಾಡಿರಿ ನೋಡೋನು. ಓಕೆ ಫ್ರೆಂಡ್ಸ್, ಊಟ ಮಾಡಿ ಮತ್ತೆ ಆಮೇಲೆ ಸಿಗ್ತೀವಂತ. ನೋಡ್ರಿ ಇಲ್ಲಿ ಭಾಗ್ಯ ಅಂತ ಆಟ, ಭಾಗ್ಯ ಮೆಣಸಿನ್ಕಾಯಿ ಬೇಡ ಅಂತ. ನೆಕ್ಸ್ಟ್ ಈ ಕಾರ್ಯಕ್ರಮ ಇದು ಮುಗಿದ ಮೇಲೆ ಅದು
ನಂದು ಕಾರ್ಯಕ್ರಮ.
ಭಾಗ್ಯ ಏನೋ ಅರ್ಧ ಎಲ್ಲ ಇಟ್ಟು ಬಂದಾಳ, ಏನೋ ಮಾಡಕತ್ತಿದ್ಲಲ್ಲ ಭಾಗ್ಯ.
ಇಲ್ಲ ನೋಡ್ರಿ, ಇಲ್ಲಿ ಊಟ ಮಾಡಿದ್ಮೇಲೆ ಇದೇ ಕೆಲಸ. ನಾನು ಇದೆಲ್ಲ ಅಂಟಿಸ್ದೆ, ಇದೆಲ್ಲ ಬಲ್ಪ್ ಹಾಕಿದೆ, ಬಲ್ಪಿಗೆಲ್ಲ ಪೇಂಟ್ ಹೊಡೆದೆ. ಇಲ್ಲಿ ಅಮ್ಮ ಇವಾಗ ಅಂಟಿಸ್ಕೊಡ್ಲತ್ತಾರೆ. ಅಮ್ಮ ಹೆಲ್ಪ್ ಮಾಡ್ಲತ್ತಾರ. ನಾವು ಒಬ್ಬಾಕಿನೇ ಮಾಡ್ಲತ್ತಿದ್ದೆ, ಅಮ್ಮ ಹೆಲ್ಪ್ ಮಾಡ್ಲತ್ತಾರ. ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಮಾಡ್ಲತ್ತಾರಮ್ಮ. ಅಮ್ಮಂಗೆ ಈ ಗ್ಲೂಗನ್ನೆಲ್ಲ ಗೊತ್ತಿಲ್ಲ ಅಂದ್ರೂ ಅಮ್ಮ ಮಾಡ್ಲತ್ತಾರ ನೋಡ್ರಿ ಇಲ್ಲಿ. ಅಲ್ಲ ಅಮ್ಮ, ಗೊತ್ತಾ ನಿಮಗೆ ಈ ಗ್ಲೂಗನ್ನೆಲ್ಲ?
ಏನು ಗೊತ್ತಿಲ್ಲ, ಇದು ಫಸ್ಟ್ ಟೈಮ್ ನಾನು ಮಾಡಕತ್ತಿದ್ದೆಲ್ಲ.
ಗ್ಲೂಗನ್ನ ಇನ್ನ ಐತ್ರಿ ಇದ್ರ ಕೆಲಸ, ಇನ್ನ ಭಾಳ ಆದ್ರಿ ಇದ್ರ ಕೆಲಸ ಅಲ್ಲಮ್ಮ. ನೋಡ್ರಿ ಇಲ್ಲಿ ಅಮ್ಮ ಟೆಕ್ನಿಕ್.
ಇದೇ ಬಿಟ್ಕೊಳಕತ್ತಿ ಇದಿಲ್ಲಿ ಇಡೀ ನೋಡ್ರಿ, ಅದೆಲ್ಲ ಮುಗೀತು. ಇದನ್ನ ಇಲ್ಲಿ ಮಾಡಿಟ್ಟಿವಿ. ನಮ್ಮ ಪಾದರಕ್ಷೆಗಳು ಹಾಗೆ ಅವು ಅಲ್ಲೆಲ್ಲಿ ಓಡಾಡ್ತಾ ಇರ್ತಾವೆ. ಇವು ಒಂದು ಜೋಡು ಮಾತ್ರ ಓಡಾಡ್ತಾವೆ, ಮತ್ತೆ ಯಾವ ಓಡಾಡಂಗಿಲ್ಲ. ಅದು ಅಲ್ಲಿಗೆ ಬಂದು ನಿಂತೈತಿ, ಇದು ಇಲ್ಲಿಗೆ ಬಂದು ನಿಂತೈತಿ. ಕಾನ್ ಕಾನ್ ಉತ್ತತ್ತಿ ಎಲ್ಲಿಗೆ ಬರ್ತಾವ ಸಂಗಯ್ಯ, ಅಲ್ಲಿಗೆ ಬರ್ತಾವ ಸಂಗಯ್ಯ.
ಹಾಗೆ ಲೈಟ್ ಇರಲ್ಲ
ನೋಡ್ರಿ ಹಿಂಗೈತ್ರಿ ಇದು. ಇದು ಎಲ್ಲ ರೆಡಿ ಮಾಡಿ ಒಂದು ಸತಿ ಹಚ್ಚಿ ತೋರಿಸ್ತೀವಿ ನಿಮ್ಗೆ ಹೆಂಗೆ ಗಿರ್ಮಿಟ್ಲಿ ಆಡ್ತದ ಅಂಥೇಳಿ.
ಗಿರ್ಮಿಟ್ಲಿ.
ಈಗ ಭಾಗ್ಯ ಏನು ಐಡಿಯಾ ಮಾಡಿದ್ಲು, ಒಂದು ಪೇಪರ್ ಮೇಲೆ ಡ್ರಾಯಿಂಗ್ ಮಾಡಿ ಅದಕ್ಕೆ ಹಸಿರು ಪೇಂಟ್ ಹಚ್ಚಿ ಅದಕ್ಕೆ ಅದನ್ನು ತೊಗೊಂಬಂದು ಬಾಲಿಗೆ ಅಂಟಿಸೋ ಐಡಿಯಾದಾಗಿದ್ಲು. ಐಡಿಯಾ ಕೊಟ್ಟವ್ರು ಯಾರ ಭಾಗ್ಯ?
ನೀವೇ
ಎಲ್ಲೋ ಇರಬೇಕಾಗಿತ್ತು, ಇಲ್ಲಿ ಇದ್ಬಿಟ್ಟಿದ್ದೀನಿ, ಏನು ಮಾಡೋದು,
ಈಗಿದ್ದಿದ್ ಬುದ್ಧಿ ಆಗಿದ್ದಿದ್ರೆ ಎಲ್ಲೋ ಇರ್ತಿದ್ರಿ.
ಎಲ್ಲೋ ಇರ್ತಾ ಇದ್ದೆ ನಾನು. ನೋಡಿ ಎಲ್ಲ ನಂದೇ ಐಡಿಯಾ ಇದು. ಹೊಡೀರಿ ಒಂದು ಚಪ್ಪಾಳೆ.
ಕೈ ಫ್ರೀ ಇಲ್ಲ, ಆಮೇಲೆ ಹೊಡಿತೀನಿ. ಓಕೆನಾ ಅಮ್ಮ?
ಓಕೆ, ಭಾಗ್ಯ ಡ್ರಾಯಿಂಗ್ ಮಾಡಲಿ, ನಂದಿನ್ನೂ ಸುಮಾರು ಕೆಲಸ ಇದೆ. ಹಾಗೆ ನಿಮಗೆ ಒಂದು ಹೊಸ ಟಿಪ್ಸ್ ನೋಡ್ರಿ. ಇದು ಕೆಚ್ ಪೆನ್, ಇದು ಇವಾಗ ನೀವು ಬಣ್ಣ ಮಾಡ್ತಾರಲ್ಲ ಕೆಚ್ ಪೆನ್ ಅಂತ ಬರುತ್ತಲ್ಲ, ಅದು ಪೆನ್ ಇದು. ಅದ್ರದ್ದೇನು ಕೆಚ್ ಪೆನ್ನು ಲೈಟಾಗಿ ಕಲರ್ ಮಾಡ್ತೀವಲ್ಲ, ಆ ಕಲರ್ ಇರೋದು ತುದಿನ ಇದ್ರ ಒಳಗಡೆ ಹಾಕ್ಬಿಟ್ಟು ಪೆನ್ನನ್ನು ಈ ಥರ ಒಂಚೂರು ಬೆಂಕಿಗೆ ಹಿಡಿಬೇಕು. ಅದು ಮೆಲ್ಟ್ ಆಗುತ್ತಲ್ಲ, ಆವಾಗ ತೊಗೊಂಬಂದು ಅದಕ್ಕೆ ಹಿಡಿದ್ಬಿಟ್ಟು ಮೇಲೆ ನೀರು ಬಿಟ್ಬಿಡ್ಬೇಕು. ಆವಾಗ ಅದು ಕರೆಕ್ಟ್ ಈ ಥರ ಕರೆಕ್ಟಾಗಿ ಅಂಟ್ಕೊಳ್ಳುತ್ತೆ ಅದು. ನೋಡಿ ಭಾಗ್ಯ ಏನೇನೋ ತೊಗೋಬೇಕು ಏನೇನೋ ಮಾಡ್ಬೇಕು ಅಂದ್ಕೊಂಡ್ಲು, ಒಳ್ಳೆ ಐಡಿಯಾ ಬಂದ್ಬಿಡ್ತು. ಈ ಥರ ಅಂಟಿಸಿದೀವಿ. ನೀವು ಯಾರಾದರೂ ಈ ಥರ ಮಾಡಂಗಿದ್ರೆ ಮಾಡಿ. ಇದನ್ನು ಈ ಥರ ಇಡಬೇಕು ನೋಡಿ. ಈ ಥರ ಇಟ್ಬಿಟ್ಟು ಈ ಸೆಲ್ಲಿದೆ ನೋಡಿ,
ನಾನು ಅಡ್ರೆಸ್ ನಿಮಗೆ.
ನೋಡ್ರಿ ಈ ಥರ. ಇದು ಬ್ಯಾಟ್ರಿ ಕೂರ್ಸ ಭಾಗ್ಯ. ಏನು ಭಾಗ್ಯ ಇದು? ಮೋಟ್ರ್ ಇದು. ಮೋಟ್ರು ಬ್ಯಾಟ್ರಿ ಭಾಗ್ಯನ ಕೈಯಲ್ಲಿ ಐತಿ. ಇದು ಈ ಥರ ಇಲ್ಲಿ ಲೈಟ್ ಬರ್ತೈತಿ.
ನಾನು ಆನ್ ಮಾಡು, ಆನ್ ಮಾಡು.
ಲೈಟ್ ಹಂಗೆ ಥರ ಬರ್ತೈತಿ, ಲೈಟ್ ಹಂಗೆ ಬರ್ತೈತಿ ತೋರಿಸು. ಏನೋ ಮೋಡ, ಸೂರ್ಯ, ಚಂದ್ರ, ಭೂಮಿ, ಆಕಾಶ ಏನಾರ ಮಾಡ್ತಾ ಅಂತ ಮಾಡ್ಕೋತ ಕುಂದಲ್ರಕ್ಕಿ. ನಾವು ಓದ್ತೀವಿ ಸದ್ದು.
ನಾನೆಲ್ಲ ಮುಗಿದ್ಮೇಲೆ ನಿಮಗೆ ತೋರಿಸ್ತೀನಿ ನೋಡಿ.
ಈ ಸದ್ಯ ಅದಕ್ಕೆ ಮತ್ತೆ ಅದು ಗಮ್ ತೆಗಿ, ಅದು ಏನದದು ಅದು ತೆಗೆದು ಅಂಟಿಸು ಅಂಟತದ. ಇದು ಹಂಡು ಮಠ ಅಲ್ಲಿ ಇಟ್ಕೊಂಡು ಹ್ಯಾಂಗೆ ಮಾಡೋದು ಇದು?
ಪೇಪರ್.
ನೀ ಅಂಟಿಸೋದು ಕುಂದ್ರ ನಾವು ಹೋತೇವೆ. ಇದನ್ನೆಲ್ಲ ರೆಡಿ ಮಾಡಿದ್ಮೇಲೆ ನೋಡೋಣ್ರಿ. ಈಗ ಸದ್ಯಕ್ಕೆ ಇಷ್ಟೆಲ್ಲ ಸರ್ಕಸ್ ಮಾಡಿದ್ವಿ. ನಮ್ಮ ಮನೆಯಲ್ಲಿ ಇರುವ ವಸ್ತುಗಳಲ್ಲೇ ಮಾಡ್ಕೊಳ್ಳುವಂಥದ್ದು ಇದು. ಬಲ್ಪ್ ಇದು, ಇದ್ರ ಬಲ್ಬ್ ಬರ್ತದಲ್ರಿ, ಇದು ಎಂಥ ಬಲ್ಬ್ ಬಗ್ಗೆ, ಚಾರ್ಜಿಂಗ್ ಬಲ್ಪೇ ಯೂಸ್ ಮಾಡ್ಕೊಂಡ್ಬಿಟ್ಲು ಭಾಗ್ಯ, ಮನೇಲಿತ್ತು.
ಚಾರ್ಜಿಂಗ್ ಬಲ್ಬ್.
ಮತ್ತು ಈ ಬಾಲ್ ಒಂದಿತ್ತು, ಇದಕ್ಕೆ ಪೇಂಟ್ ಹಚ್ಚಿ ಯೂಸ್ ಮಾಡ್ಕೊಂಡ್ಲು. ಇದು ಪೆನ್ ಕೂಡ ಅಷ್ಟೇ, ಕೆಚ್ ಪೆನ್ನು. ಈ ಮೋಟ್ರ್ ಒಂದು, ಆ ಬ್ಯಾಟ್ರಿ ಒಂದು ಭಾಗ್ಯ ದುಡ್ಡು ಕೊಟ್ಟು ತೊಗೊಂಬಂದಿರೋದು. ಈ ವೈಟ್ ಸೀಟ್ಗಳು ಅಷ್ಟೇ, ಈ ವೈಟ್ ಸೀಟ್ ಕಲರ್ ಸೀಟು. ಮತ್ತು ರೆಟ್ ಅಂತೂ ಇಲ್ಲೇ ಇತ್ತು. ಇದು
ಎಲ್ಲ ಮನೆಗೆ ಮಾಡಿರೋ ವಸ್ತುನೇ ಇದೆಲ್ಲ.
ಎಲ್ಲ ಮನೆಯಲ್ಲಿ ಇರೋ ವಸ್ತುಗಳಲ್ಲಿ ಈ ರೀತಿ ಭಾಗ್ಯ ತಯಾರು ಮಾಡ್ಯಾಳು ನೋಡ್ರಿ. ಇದು ಪೂರ್ತಿ ವಿಡಿಯೋನೇ ಮಾಡ್ಬೇಕಂತ ಮಾಡಿದ್ದು ಸಪ್ರೇಟಾಗಿ. ಏನೋ ಒಂದು ವಿಡಿಯೋ ಹಾಕಿದ್ರನ್ನ ಆಗೋದಲ್ಲ, ಹೋಗೋದಲ್ಲ, ಹಾಗಾಗಿ ಹಿಂಗಾಗಿ ಹಿಂಗಾಯ್ತು. ಇವಾಗ ಹೆಂಗೆ ನೋಡ್ರಿ, ಅಲ್ಲಿ ಮ್ಯಾಲೆ ಇಟ್ಟಿದ್ನೆಲ್ಲ ಡಬ್ಬಿಗಳು ಇಟ್ಟಿದ್ನೆಲ್ಲ ಪಳಿ ನೋಡ್ರಿ ಹೆಂಗಾಗೈತಿ, ಒಟ್ಟು ಜಿಡ್ಗಟ್ಟಿ ಈ ಥರ ಆಗೈತಿ. ಇದನ್ನು ನೀಟಾಗಿ ಕ್ಲೀನ್ ಮಾಡ್ಬೇಕಂದ್ರೆ ಏನು ಮಾಡ್ತೀನಿ ಹೇಳ್ರಿ ನಾ. ಇಲ್ಲಿ ಅವಾಗಲೇ ಮಾಡಾಕತ್ತಿದ್ದೆ, ಟ್ರೈ ಮಾಡಿದೆ ಇದನ್ನು, ಇದಕ್ಕೂ ಯೂಸ್ ಆಗುತ್ತಾ ಅಂತ. ಆವಾಗ ಇದಕ್ಕೂ ಕೂಡ ಯೂಸ್ ಆಯಿತು. ಎಷ್ಟು ಗಲೀಜಿದೆ ಇವಾಗ ನೀವೇ ನೋಡ್ತಾ ಇದ್ದೀರಾ. ಇದನ್ನು ನಾನು ತಿಕ್ಕಿ ತೋರಿಸ್ತೀನಿ ಎಷ್ಟು ಚೆನ್ನಾಗಾಗುತ್ತೆ ಅಂತ. ಫಸ್ಟು ಸ್ವಲ್ಪ ಇದಕ್ಕೆ ನೀರು ಹಾಕೋಬೇಕು. ನೀರು ಹಾಕೊಂಡ್ಬಿಟ್ಟು, ನನಗೆ ಒಂದು ಅರ್ಥ ಆಗಿಲ್ಲ ಈ ಕೋಲ್ಗೇಟಲ್ಲೆಲ್ಲ ಏನಿರುತ್ತೆ ಅಂತ. ಏನೇ ಕಲಿ ಆದ್ರೂ ಹೋಗುತ್ತಲ್ಲ ನೋಡಿ. ಇದು ಸಾಬೂನು ಪುಡಿ ಹಾಕಿ ತಿಕ್ಕಿದ್ರೂ ಹೋಗಲ್ಲ, ನಿರ್ಮಾ ಪುಡಿ ಹೇಳ್ತಿರಲ್ಲ ಅದು ಹಾಕಿ ತಿಕ್ಕಿದ್ರೂ ಹೋಗಲ್ಲ. ಅದೇ ಈ ಪೇಸ್ಟು ಕೋಲ್ಗೇಟ್ ಎಲ್ಲ ಹಾಕಿ ತಿಕ್ಬಿಟ್ರೆ ಅದು ಹೆಂಗೆ ಹೋಗುತ್ತೆ ಅಂತ. ಬಟ್ಟೆ ತಿಕ್ಕ ಬ್ರಷ್ಷು ಹಿಂಗೆ ಕ್ಲೀನ್ ಆಗುತ್ತಾ ಗೊತ್ತಾ ನಿಮಗೆ? ಇದು ಸ್ವಲ್ಪನೂ ಕಷ್ಟ ಆಗಲ್ಲ ಇದು ಕ್ಲೀನ್ ಮಾಡೋಕ್ಕೆ. ಅದೇ ನೀವು ಸಾಬೂನು ಪುಡಿ ಅದು ಇದು ಹಾಕಿ ತಿಕ್ಕ್ರಿ ಹೋಗೋದೇ ಇಲ್ಲ ಅದು. ಮುಂಚೆ ಎಲ್ಲ ಹಾಗೆ ಮಾಡ್ತಿದ್ನ, ಸಾಬೂನು ಪುಡಿ ಹಾಕಿ ಬಿಸಿನೀರು ಹಾಕಿ ನೆನೆ ಇಟ್ಟು ತಿಕ್ತಿದ್ದೆ ಈ ಪಳಿನ. ಇವಾಗ ಏನಿಲ್ಲ ನೋಡಿ, ಆರಾಮು ಇಡೋದು ಇಷ್ಟೇ, ಕೈ ಆಡಿಸೋದು, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಕೋಲ್ಗೇಟ್ ಕಂಡು ಹಿಡ್ದವ್ರಿಗೆ ಅವಾರ್ಡ್ ಕೊಡಬೇಕು. ನನ್ನ ಕೈ ಸಿಕ್ಕರೆ ಒಂದು ತೊಲಿ ಬಂಗಾರ ಕೊಡ್ಸೋಣ ಅಂದ್ಕೊಂಡ್ಬಿಟ್ಟಿದ್ದೀನಿ. ಸಾಕಲ್ಲ ಒಂದು ತೊಲಿ ಬಂಗಾರ ಅವರಿಗೆ, ಕೋಲ್ಗೇಟ್ ಕಂಡು ಹಿಡ್ದವ್ರಿಗೆ. ಹಲ್ಲು ತಿಕ್ಕಕ್ಕೆ ನೀಟಾಗಿ ಯೂಸ್ ಆಗುತ್ತೆ ಎಲ್ಲ ಗೊತ್ತಿಲ್ಲ, ಈ ಥರದಕ್ಕೆಲ್ಲ ತುಂಬ ಚೆನ್ನಾಗಿ ಯೂಸ್ ಆಗ್ತಾ ಇದೆ ಕೋಲ್ಗೇಟ್ ನಮ್ಮ ಮನೆಯಲ್ಲಿ. ಈ ಒಂದು ಪಳಿ ತಿಕ್ಕಬೇಕಂದ್ರೆ ಈ ಆ್ಯಸಿಡು, ಸಾಬೂನು ಪುಡಿ, ಆಮೇಲೆ ಏನಿರುತ್ತೋ ಅದು ಇರೋ ಬರೋದೆಲ್ಲ ಹಾಕಿ, ಸಾಬೂನು ಹಾಕಿ, ಸಾಬೂನು ಪುಡಿ ಹಾಕಿ ಬಿಸಿನೀರಲ್ಲಿ ಒಂದು ಟಬ್ಬಲ್ಲಿ ಹಾಕಿ ನೆನೆಸಿಡ್ತಾ ಇದ್ದೆ ಫಸ್ಟು. ನೆನೆಸಿಟ್ಟು ಆಮೇಲೆ ತಿಕ್ತಾ ಇದ್ದೆ. ಇವಾಗ ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ. ನೀವು ಕೂಡ ಇದನ್ನು ಫಾಲೋ ಮಾಡಿ. ಸೂಪರಾಗಿರುವಂಥ ಒಳ್ಳೆ ಟಿಪ್ಸು. ರಾಮು ತಂಗಿ ಕಾಟ ಸ್ಟಾರ್ಟ್ ಆಯಿತು. ಅವಳಿಗೆ ಗೊತ್ತಾಗ್ಬಿಡುತ್ತಾ ನಾನು ಬಾತ್ರೂಮಲ್ಲಿ ಬಂದಿದ್ದೀನಂತ? ನೋಡಿ ನನ್ನ ಕಷ್ಟನ ಯಾರಿಗೆ ಹೇಳೋದು. ಪಳ ಪಳ ತಳ ತಳ. ಈಗ ನೋಡಿ ಎರಡು ಸೈಡು ತಿಕ್ಕಿದ್ದಾಯ್ತು. ಇವಾಗ ನೀರು ಹಾಕೋಣ, ಏನಂತೀರಾ ನೋಡಿ. ಇದಕ್ಕೆ ಏನಂದರೆ ಅರಿಶಿನ ಮತ್ತು ಪೇಂಟ್ ಏನಾದರೂ ಹತ್ತಿದ್ರೆ ಖಂಡಿತ ಹೋಗಲ್ಲ. ಬೇರೆ ಏನು ಗಲೀಜಿರುತ್ತೋ ಅದೆಲ್ಲ ಹೋಗುತ್ತೆ. ನೋಡಿ ಹಿಂಗೆ ಲಕ ಲಕ ಅನ್ನುತ್ತೆ. ನೀವು ಕೂಡ ಯೂಸ್ ಮಾಡಿ.
ನೋಡಿ ಎಲ್ಲ ಕ್ಲೀನ್ ಆಯ್ತಲ್ವಾ? ಎಷ್ಟು ಹೊಲ್ಸಿತ್ತು ನೋಡಿದ್ರಲ್ಲ ಅವಾಗೆ, ಹೆಂಗಿತ್ತು ಹೆಂಗಾಯ್ತು.
ವಾಚಿ
ಅಷ್ಟು ದೊಡ್ಡದಾ?
ಬೇಡ.
ಸಣ್ಣ ಮಾಡ್ಕೋ. ಚಾ ಕೆಟ್ಟೋಗಿದೆ, ಏನಾಯ್ತು? ಚಾ ಬೆಲ್ಲ ಹಾಕಿದ್ರೇನು? ಬೆಲ್ಲ ಹಾಕ್ಯಾರ್ರಿ, ಚಾ ರೆಡಿ ಆಗೈತ್ರಿ, ಚಾ ಕುಡಿಯನ್ನಂತ್ರಿ. ನೋಡ್ರಿ ಇಲ್ಲಿ ನನ್ನ ಮನೆ ಇನ್ನೂ ಸುದ್ದಾಗಿಲ್ಲ. ಇದೆಲ್ಲ ಕ್ಲೀನ್ ಮಾಡ್ಬೇಕಿನ್ನ, ಇದೆಲ್ಲ ಜೋಡಿಸ್ಕೋಬೇಕ್ರಿ. ಇದೆಲ್ಲ ಇಲ್ಲೇ ಹೋತೈತಿ ಸದ್ದು. ಅದಕ್ಕೆ ಪ್ರಯತ್ನ ಪಟ್ಟಿಲ್ಲ ಫ್ರೆಂಡ್ಸ್ ಇನ್ನೂ. ಇದರಲ್ಲಿ ನಾನು ಇನ್ನೂ ಕೈ ಇಟ್ಟಿಲ್ಲ. ಯಾಕೆ ಕೈ ಇಟ್ಟಿಲ್ಲಪ್ಪ ಅಂತಂದರೆ, ನಂದು ಇದೆಲ್ಲ ಕ್ಲೀನ್ ಮಾಡೋದಾಯ್ತು. ಭಾಗ್ಯಂದು ಅದೇನೋ ಮಾಡಿದ್ರಲ್ಲ, ಏನು ಭಾಗ್ಯ ಅದು ಏನೋ ಗೊತ್ತಿಲ್ಲ, ಅದು ಮಾಡಿದ್ರು. ಹೀಗಾಗಿ ಟೈಮ್ ಸಾಕಾಗಿಲ್ಲ ಫ್ರೆಂಡ್ಸ್ ನನಗೆ. ಅದಕ್ಕೋಸ್ಕರ ನಾನು ಇದನ್ನು ಕ್ಲೀನ್ ಮಾಡ್ಕೊಂಡಿಲ್ಲ ಸದ್ಯಕ್ಕೆ, ಹಾಗೆ ಇರಲಿ, ಆಮೇಲೆ ಮಾಡ್ಕೊತೀನಿ. ಇವಾಗ ಇದು ರೆಡಿ ಆಯ್ತಲ್ಲ ಸಾಕು. ಅಯ್ಯೋ ಶಿವನೇ, ನಮ್ಮ ಕಡೆ ಒಂದು ಶಾಸ್ತ್ರ ಹೇಳ್ತಿದ್ರು, ಹಂಗಾಯ್ತು. ಅಲ್ಲಿದ ಲೈಟು ಮಲ್ಲಿ ಮನಿ ಸಾರ್ಸಿದ್ಲತ್ತ, ಹಂಗಾಯ್ತಿದು. ಮ್ಯಾಲ ಮಾತ್ರ ಸ್ವಚ್ಛ ಮಾಡೀನಿ, ಇದು ಮಗ್ಲಕ್ಕೆ ನೋಡ್ರಗ. ಅಯ್ಯಯ್ಯೋ ದೇವಾ, ಹಿರಿಯರ ಮಾತುಗಳು ಒಂದೊಂದು ಅರ್ಥಪೂರ್ಣವಾಗಿದೆ, ಅದೇ ನಿಜ. ಅಲ್ಲಿದಲ್ಲಿಟ್ಟು ಮಲ್ಲಿ ಮನಿ ಸಾರಿಸಿದ್ಲ ಅಂತ ಅರ್ಥ, ಸತ್ಯವಾದ ಮಾತು. ಇವಾಗ ನಾನು ಏನು ಮಾಡ್ತೀನಿ ಹೇಳ್ರಿ, ಕೈಲಾಲಾರ್ದು ಮೈಯೆಲ್ಲ ಪರ್ಚ್ಕೊಂಡಿತ್ತು ಅಂದಂಗೆ ಎಲ್ಲ ಅಲ್ಲಿಗೆ ಜೋಡಿಸ್ಬಿಡ್ತೀನಿ. ಈಗ ನಾನು ಯಾವುದು ತೆಗಿಯೋಕೆ ಹೋಗಲ್ಲ, ಹಾಕಕ್ಕೆ ಹೋಗಲ್ಲ. ಈಗ ಸಾಕು ನನಗೆ, ಮತ್ತೆ ಆಮೇಲೆ ನೋಡ್ಕೊತೀನಿ ಯಾವಾಗಾದರೂ. ಓಕೆ ಫ್ರೆಂಡ್ಸ್, ನೋಡಿ ಟೀ ರೆಡಿ ಆಯಿತು. ಬೆಂಗಳೂರು ಟೀ, ಉತ್ತರ ಕರ್ನಾಟಕ ಚಹಾ ರೆಡಿ ಆಗೈತಿ. ಸ್ವರ್ ಸ್ವರ್ ಅಂತ ಎಳೆದು ಬಿಡೋದೀಗ. ಇನ್ನು ಮುಂದೆ ಅಡ್ಗೆ ಗಿಡ್ಗಿ ಏನೂ ಮಾಡೋದಿಲ್ಲರಿ ಈಗ. ಇದೆಲ್ಲ ಬರೀ ಸ್ವಚ್ಛ ಮಾಡ್ಕೊಳ್ಳೋದು ಅಟ್ಟೆ ಕೆಲಸ. ಇನ್ನೂ ಅಲ್ಲಿ ಮೆಣಸಿನ್ಕಾಯಿ ಕರ್ದಿದ್ದು ಹಂಗೆ ಅವ, ಅನ್ನ ಅದ, ಮೊಸರು ಅದ. ಈ ಸದ್ದ ಏನು ಅಂದ್ರೆ ನಾನು ಏನೂ ಮಾಡಲ್ಲ ಅಷ್ಟೇ. ಓಂ ನಮಃ ಶಿವಾಯ. ನೋಡ್ರಿ, ಈ ಕತ್ತಲ್ದಾಗ ಏನೋ ಒಂದು ತೋರಿಸ್ತೀವಿ ನಿಮ್ಗೆ, ನೋಡಕತ್ರಿ. ಸದ್ದ ಪಟ್ ಅಂತ ತೋರಿಸ್ಬೇಕು ಭಾಗ್ಯ. ಹಾಂ ನೋಡ್ರಿ, ಎಷ್ಟೊತ್ತು ಕಷ್ಟ ಬಿದ್ದು ಮಾಡಿದ್ವಲ್ಲ ಪ್ರಾಜೆಕ್ಟ್ ಸಕ್ಸಸ್. ನೋಡ್ರಿ ಲೈಟ್. ಈಗ ಇದು ಸರ್ಕಸ್ ನೋಡ್ರಿ ಹೆಂಗೆ ತಿರುಗತೈತಿ ಬಾಲ್. ಇದು ಭೂಮಿ, ಅದು ಸೂರ್ಯ, ಅವೆಲ್ಲ ಮೋಡಗಳು. ಇಲ್ಲೆಲ್ಲ ಚಂದ್ರಮ್ಮ ಇದ್ದ, ಎಲ್ಲೋದ ಚಂದಪ್ಪ ಮುತ್ತೆ? ಇಲ್ಲಿ ಅದನ ಚಂದ್ರಮ್ಮ ನೋಡ್ರಿ ಈಗ. ಇಲ್ಲಿ ಚಂದ್ರಮ್ಮ ಅದನ, ಸೂರ್ಯ ಅಲ್ಲದನ, ಅವೆಲ್ಲ ಸುತ್ತ ಮೋಡ ಅದಾವ. ಚುಕ್ಕಿನೇ ಕೊಟ್ಟಿಲ್ಲ ಭಾಗ್ಯ.
ಕೊಡ್ತೀನಿ ಕೊಡ್ತೀನಿ, ಸಾಲಾಗ ಹೋಗಿ ಕೊಡ್ತೀನಿ. ಅದು ನನಗೆ ಮಾಡಕ್ಕೆ ಬರಲ್ದು ಹಿಂದಕ್ಕ.
ನೋಡ್ರಿ ಹೆಂಗಾಗೈತ್ರಿ, ಮಸ್ತ್ ಆಗೈತೆ. ಲೈಟ್ ಹಾಕ್ರಿ ಈಗ ನೋಡೋಣಂತ ಹಂಗೆ.
ಅಕ್ಕ ಲೈಟ್ ಹಾಕ್ರಿ.
ವಾ, ಹಿಂಗಾಗೈತೆ ನೋಡ್ರಿ.
ಹಚ್ಚ ಕೆಂಪು ಬಲ್ಬ್ ಹಚ್ಚ ಹಂಗೆ.
ಬೇಡ, ಲೈಟ್ ಹಾಕೊಂಡು.
ನೋಡ್ರಿ, ಈ ಥರ ಮಾಡ್ಯಾಳ ಭಾಗ್ಯ. ಫಸ್ಟ್ ಟೈಮ್ ಮಾಡಿರೋದು. ಚೆನ್ನಾಗೈತಂದರೆ
ಲೇಟ್ ಯಾಕೆ ಅವು?
ತೋರಿಸಿ ಹೇಳಿ, ಕಮೆಂಟ್ ಮಾಡಿ. ನೋಡಿ ಎಷ್ಟು ಮಸ್ತಾಗೈತಿ, ಸೂಪರ್ ಆಗೈತಲ್ಲ.
ತಿರುಗಿಸ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ.
ಭೂಮಿ ತಿರುಗಿಸಂತ.
ಮುಗಿತಾ ಭಾಗ್ಯ? ಭೂಮಿ ತಿರ್ಗಾಕತ್ತು
ನಮ್ಮ ಭೂಮಿ.
ನೋಡ್ರಿ. ಎಲ್ಲ ಮುಗಿಸ್ಕೊಂಡು ಇದು ಮತ್ತೆ ರಾತ್ರಿ ಊಟ. ಏನು ತಿನ್ನಕತ್ತಾರಪ್ಪ ಇದು ಅಂತ ನೀವು ಅಂದ್ಕೊಂಡಿರ್ಬೋದು. ಇದು ಅಂತೂ ಇವಾಗಿನ ಮಟ್ಟಕ್ಕೆ ಅಮೃತ ಅಂತಲೇ ಹೇಳ್ಬೋದು. ಈಗಿನ ಕಾಲದವ್ರಿಗೆ ಈ ಊಟ ಅಮೃತನೇ. ಈಗಿನ ಕಾಲದಲ್ಲಿ ಈ ಊಟ ಸಿಗ್ತದಂದ್ರೆ ಅದೃಷ್ಟ ಅನ್ಬೇಕು. ಹಿಂದಿನ ಕಾಲದಲ್ಲಿ ಈ ಊಟ ತಿನ್ನೋರು ದುರಾದೃಷ್ಟ ಅಂತ ಇದ್ರು. ಇದು ಎಂಥ ಕರ್ಮ ನೋಮರ, ಇಂಥ ತಿನ್ಬೇಕಾ ಅಂತಿದ್ರು. ಯಾಕಂದ್ರೆ ಮಾಮೂಲಿ ಊಟ ಆಗಿರ್ತಿತ್ತದ ಅವಾಗ. ಇದನ್ನೇ ಮತ್ತೆ ಅನ್ನೋ ಥರ ಇತ್ತು. ಇದು ಈಗ ಸಿಗುದೇ ಇಲ್ಲ ಈ ಊಟ. ಈ ಊಟ ಸಿಗೋದು ತುಂಬ ಕಮ್ಮಿ. ಅವಾಗಿನ ಊಟ ಈಗ ಸಿಗೋದು ತುಂಬ ಕಮ್ಮಿ. ಇವಾಗ ಅದೃಷ್ಟ ಮಾಡಿದವ್ರಿಗೆ ಮಾತ್ರ ಈ ಊಟ ಸಿಗ್ತದಂತ ಅನ್ಬೋದು. ಏನಪ್ಪ ಅಂದ್ರೆ ಶೇಂಗಾದ ಹಿಂಡಿ, ಮೊಸರು, ತಂಗಳು ರೊಟ್ಟಿ ಮತ್ತು ಅದೇ ಬಾನ. ಮತ್ತು ಈ ಊಟ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ನನಗೆ ಅಂತಲ್ಲ, ಎಲ್ಲರಿಗೂ ಇಷ್ಟನೇ ಇದು. ಈಗಿನ ತಿನ್ನೋ ಇಡ್ಲಿ, ಪೂರಿ, ದೋಸೆ ಮುಂದೆ ಇದು ಅಮೃತನೇ. ಈ ಥರ ಉಂಡು ನೋಡ್ರಿ, ಮನುಷ್ಯ ಎಷ್ಟು ಗಟ್ಟಿಯಾಗಿ ಎಷ್ಟು ಆರೋಗ್ಯವಾಗಿರ್ತೈತಿ. ಮತ್ತೆ ಮತ್ತೆ ಹೇಳಕತ್ತಾಳ ಅನ್ಕೋಬೇಡ್ರಿ. ನಮ್ಮ ಉತ್ತರ ಕರ್ನಾಟಕ ಊಟ ಆಗಲಿ ಅಡುಗೆ ಆಗಲಿ ಹೆಂಗಂದ್ರೆ ಉಂಡೋರು ಕೆಬ್ಬಣ ಥರ ಗಟ್ಟಿಯಾಗಿರ್ತಾರೆ. ನೋಡಿದ್ರಲ್ಲ, ಇದು ರಾತ್ರಿ ಊಟ. ಮೊಸರ ಶೇಂಗಾದಿಂಡಿ ಕಲ್ಸ್ಕೊಂಡಿನ ತಂಗುಡು ರೊಟ್ಟ್ಯಾಗ. ಇಲ್ಲಿ ಅನ್ನ ತಿನ್ನತ್ತೀನಿ ಹಂಗೆ ಅದ್ರ ಜೊತೆಗೆ. ಭಾಗ್ಯ ಮೊಸರ ಶೇಂಗಾದಿಂಡಿ ಅದೇ ಅನ್ನ ಕಲ್ಸ್ಕೊಂಡ್ ತಿನ್ನತ್ತ. ಖಾಲಿ ಆಯ್ದ್ರ ಬೊಗಣಿ, ಇಷ್ಟ ಉಳ್ದದ ಅನ್ನ. ಕೈ ತಾಟ್ನಾಗ, ಕಣ್ಣು ಟಿವ್ಯಾಗ, ಹಿಂಗೆ ಊಟ ಭಾಗ್ಯ ಅಂದು ನೋಡ್ರಲ್ಲಿ. ಓಕೆ ಫ್ರೆಂಡ್ಸ್, ಬರ್ರಿ ಎಲ್ಲರೂ ಊಟ ಮಾಡೋಣಂತ.
ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತೀನಿ ಫ್ರೆಂಡ್ಸ್.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ಹೊಸಬ್ರು ವಿಡಿಯೋನ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.
ಸಿಕ್ತಣಗ.
ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಹಿಂದಿನ ವಿಡಿಯೋ ಕೂಡ ನೋಡ್ಕೊಂಬನ್ನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.